ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಃ ಶೃಣ್ವನ್ನೋತವಸ್ತೀರಸಾದನಂ ಮಹಾಗಣಾಧಿಪತಯೇ ನಮಃ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ತಗೊಳ್ಳಿ. ಗಟ್ಟಿಮೇಳ ಗಟ್ಟಿಮೇಳ. ಮಾಂಗಲ್ಯಂ ತಂತು ನಾಮೇನ ಮಮ ದೇವ ಏತು.
ನಮಸ್ಕಾರ. ಅದು ಅರ್ಜೆಂಟ್ ಅರ್ಜೆಂಟ್ ಆಗಿ ತಂಗಿ ಮದುವೆ ಫಿಕ್ಸ್ ಆಗ್ಬಿಡ್ತು, ಅದಕ್ಕೆ ಬಂದು ನಿಮ್ಮನ್ನ ಕರೆಯೋದಕ್ಕಾಗ್ಲಿಲ್ಲ. ಮದುವೆಗೆ ನೀವು ಬಂದಿದ್ದಕ್ಕೆ ನಮಗೆ ತುಂಬಾ ಸಂತೋಷ. ಪುರೋಹಿತರೆ, ನೀವು ಮುಂದುವರಿಸಿ.
ಮಾಂಗಲ್ಯಂ ತಂತು ನಾಮೇನ ಮಮ ದೇವ ಏತುನ.
ಏಯ್ ಲೋಫರ್ ನನ್ನ ಮಗನೇ, ಒಂದು ವರ್ಷದಿಂದ ಬಡ್ಡಿ ದುಡ್ಡು ಕಟ್ಟೆ ಕದ್ದೋಡಾಡ್ತಿದ್ಯಾ? ಮೊದ್ಲು ನನ್ ದುಡ್ಡು ಸೆಟ್ಲ್ ಮಾಡು, ಆಮೇಲೆ ಬೇಕಾದ್ರೆ ಮದ್ವೆ ಮಾಡುವಂತೆ.
ಅಕ್ಕ, ದಯವಿಟ್ಟು ಮದುವೆ ನಿಲ್ಸೋ ಕಾರಣ ಆಗ್ಬೇಡಿ ಪ್ಲೀಸ್ ಅಕ್ಕ.
ಅಕ್ಕನ ಕನ್ನಡಿಲಿ ಮುಖ ನೋಡ್ಕೊಂಡಿದ್ಯೇನೆ ಇಡಿಯಟ್. ವಕ್ರ ವಕ್ರವಾಗಿ ಒಳ್ಳೆ ಕಾರ್ಟೂನ್ ತರ ಇದೆಯಾ? ಹಾ, ಒಂದು ಕಾಲು ಬೇರೆ ಔಟ್ ಆಫ್ ಆರ್ಡ್ರು. ಈ ದರಿದ್ರಕ್ಕೆ ಇದೊಂದು ಕೇಡು. ನೀನೆಲ್ಲಿ ಚಿನ್ನದ ಸ್ಪೂನ್ನ ಬಾಯ್ಲಿಟ್ಕೊಂಡು ಬೆಳೆದಿರೋ ನಾನೆಲ್ಲಿ? ನೋಡೇಲಿ, ಏ ನೋಡೆ ಇಲ್ಲಿ, ಈ ಸ್ಟ್ರಕ್ಚರ್ನ ಸರಿಯಾಗಿ ನೋಡೆ, ಕಣ್ಣು ಬಿಟ್ಟು ನೋಡೆ. ಸೌಂದರ್ಯ ಅಂದ್ರೆ ಮಾಯ, ಮಾಯ ಅಂದ್ರೆ ಸೌಂದರ್ಯ. ನೋಡೆ ನೋಡಲ್ಲ. ಏ ತಿರ್ಪೆ, ಈ ಅಡ್ಡ ಕಸುವೆ ಮದ್ವೆಗೆ ನಾನು ಅಕ್ಷತೆ ಹಾಕೋಕ್ ಬಂದಿದ್ದೀನಿ ಅನ್ಕೊಂಡಿದ್ಯಾ? ಅಲ್ಲ, ಈ ಮದುವೆ, ಫಸ್ಟ್ ನೈಟು, ಹನಿಮೂನು, ಈ ಶೋಕಿಗಳೆಲ್ಲ ನಿಮ್ಮಂತ ಲೋ ಕ್ಲಾಸ್ ಜನಕ್ಕೆ ಬೇಕಾ? ಬೇಕಾ ಅಂತ?
ಹೋಗೋಣ.
ಪಾಪ ಕುಂಟಿ ಅಂತ ಇದ್ ಬೇರೆ.
ಬೇಡ, ಏನು ಬೇಡ, ಏನೋ ಅಯ್ಯೋ ಪಾಪ ಅಂತ ಮದ್ವೆ
ಸರ್, ಸರ್, ದಯವಿಟ್ಟು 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 ಹೋಗ್ಬೇಡಿ ಸರ್.
ನಡಿ ನಡಿ.
ನೀವು ಹೋಗ್ಬಿಟ್ರೆ ಸಮಾಜದಲ್ಲಿ ನಾವು ತಲೆ ಎತ್ಕೊಂಡು ಬದುಕೋದಕ್ಕಾಗೋದಿಲ್ಲ ಸರ್. ನನ್ನ ಜೀವನದಲ್ಲಿ ನಾನು ನಿನ್ನ ತಂಗಿ ಮದುವೆ ಮದುವೆ ಬಗ್ಗೆ ನಾವು ಯೋಚನೆ ಮಾಡಕ್ಕಾಗಲ್ಲ. ಪ್ಲೀಸ್ ಹೋಗ್ಬೇಡಿ ಸರ್.
ಮುಹೂರ್ತದಕ್ಕೆ ಸಾಲ್ಗಾರರು ಬಂದು ತಾಳಿ ಕಿತ್ಕೋತಾರೆ ಅಂದ್ರೆ ಇದಕ್ಕಿಂತ ಇನ್ನೊಂದು ಅಪಶಕನ ಬೇಕಾ? ನೋಡು, ಈ ಮದ್ವೆ ಆ ದೇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ನಮ್ ಪಾಡಿ ನಮ್ಮನ್ ಬಿಟ್ಬಿಡು.
ಸರ್,
ಏಯ್ ನಡಿ ಹೋಗೋಣ. ಏಯ್ ನಡಿ ಹೋಗೋಣ.
ನಮ್ ತಂಗಿ ಬಾಳ್ ಹಾಳು ಮಾಡ್ಬೇಡಿ ಸರ್, ದಯವಿಟ್ಟು ಹೋಗ್ಬೇಡಿ ಸರ್, ನಿಮ್ಮನ್ನ ಬೇಡ್ಕೊಳ್ತೀನಮ್ಮ.
ಸಾಕು ಈ ದರಿದ್ರ ಸಹವಾಸ.
ಬ್ರೋಕರ್ ಮಾಡ್ತೀನಿ ಅವನಿಗೆ.
ಇನ್ನು ಒಂದು ವಾರ ಟೈಮ್. ಲೆಕ್ಕ ಚುಕ್ತ ಆಗ್ಲಿಲ್ಲ ಅಂದ್ರೆ ಈಗ ಮರ್ಯಾದೆ ತೆಗ್ದಿದ್ದೀನಿ, ಆಮೇಲೆ ಬಂದು ಜೀವ ತೆಗೆದು ಬಿಡ್ತೀನಿ.